ಅಂತೂ ದೇವರ ದಯದಿಂದ ನಮಗೆಲ್ಲ ಒಳ್ಳೇದೇ ಆಯ್ತು. ಇನ್ನು ಉಳಿದಿರುವ ಕೆಲಸ ಅಂದ್ರೆ ನನ್ನ ಮೈದುನಿಗೆ ಆದಷ್ಟು ಬೇಗ ಮದುವೆ ಮಾಡಿಬಿಟ್ರೆ ನಮ್ಮ ಕೆಲಸನೇ ಮುಗಿದೋಯ್ತು. ಇದೇನಿದು, ನಾನು ಊಟ ತೆಗೆದುಕೊಂಡು ಬಂದ್ರೆ ಎಲ್ಲಿ ಇವರು ಕಾಣ್ತಾ ಇಲ್ವಲ್ಲ? ರೀ, ಎಲ್ರೀ ಇದ್ದೀರಾ? ಊಟ ತೆಗೆದುಕೊಂಡು ಬಂದಿದ್ದೀನಿ, ಬನ್ನಿ.
ಹೇ ಆಹಾ. ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು.
ನಾನು ನಾಗೇಂದ್ರ, ಊಟ ಮಾಡಲಿಕ್ಕೆ ಕರೆದಿಲ್ಲ, ಅದಕ್ಕೆ ಬಂದೆ.
ಯಾರ್ ನೀನು? ನೀನೇ ಕೆಲ್ಲಿಗೆ ಬಂದೆ?
ನಾನು ನಾಗೇಂದ್ರ, ಊಟ ಮಾಡಲಿಕ್ಕೆ ಬಾ ಅಂತ ಕರೆದಿಲ್ಲ, ಅದಕ್ಕೆ ಬಂದೆ.
ನಾನು ಕರೆದದ್ದು ನಿನ್ನನ್ನಲ್ಲ, ನನ್ನ ಗಂಡನನ್ನು. ಹದಿನಾರು.
ನಾನು ಸ್ವಲ್ಪ ನಾನು
ಏಯ್, ಮುಚ್ಚೋ ಬಾಯ್ನ. ಪರಸ್ತ್ರೀಯರ ಹೆಣ್ಣು ಮಕ್ಕಳ ಬಗ್ಗೆ ಅಸಹ್ಯವಾಗಿ ಮಾತಾಡ್ತಾ ಇದ್ದಿಲ್ಲ, ನಾಚಿಕೆ ಆಗೋದಿಲ್ಲವೇನೋ ಷಂಡ?
ನಾನು ಗಂಡ, ನಾನು ಚಂಡನೆಲ್ಲ ರಂಡೆ. ಈ ನಾಗವೇಣಿಗಂದ್ರ ನಾಗೇಂದ್ರ.
ನೀನು ಯಾವ ಇಂದ್ರ ಆದ್ರೆ ನನಗೇನಾಗ್ಬೇಕಾಗತ್ತೆ? ಪರಸ್ತ್ರೀಯರ ಮೇಲೆ ಕಾಮದ ಕಣ್ಣನ್ನು ಹಾಕ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ?
ಪರಸ್ತ್ರೀ ಅಂದ್ರೆ ನನಗೆ ತುಂಬಾ ಇಷ್ಟ. ಬೇರೆ ಗಿಡದ ಹಣ್ಣ ಕಚ್ಚಿ ತಿಂದಾಗಲೇ ನನ್ನ ಮನಸ್ಸಿಗೆ ತೃಪ್ತಿ.
ನೀನು ಬೇರೆ ಗಿಡದ ಹಣ್ಣನ್ನು ತಿನ್ನಲು ಆಸೆ ಪಟ್ರೆ ನಿನ್ನ ಗಿಡದಲ್ಲಿರುವ ಹಣ್ಣನ್ನು ಬೇರೆಯವರು ತಿಂದು ತೃಪ್ತಿ ಪಟ್ಟುಕೊಳ್ತಾರೆ. ಅದು ನಿನಗೆ ನೆನಪಾಗಿರ್ಲಿ.
ಏ, ಏನದು ಹೊಗಳ್ತಿರುವೆ ನೀನು?
ಅಂದ್ರೆ ಬೇರೆ ಒಬ್ಬರ ಹೆಣ್ಣು ಮಕ್ಕಳ ಮೇಲೆ ನೀನು ಆಸೆ ಇಟ್ರೆ ನಿನ್ನ ಮನೆಯಲ್ಲಿರುವ ಹೆಣ್ಣು ಮಕ್ಕಳನ್ನು ಬೇರೆಯವರು ಅನುಭವಿಸುತ್ತಾರೆ ಅಂತಂದೆ. ಅವರ ಗತಿ ಏನಾಗುತ್ತೆ ಅಂತ ವಿಚಾರ ಮಾಡು.
ಏ ಕೊಬ್ಬಿನ ಹೆಣ್ಣೆ, ಒಬ್ಬ ಬಡ ಬಿಗರಿ ಹೆಂಡತಿನಾಗಿ ನಿನ್ನ ಎಷ್ಟು ಕೊಬ್ಬು!
ಕೊಬ್ಬು ಶ್ರೀಮಂತರಿಗೆ ಮಾತ್ರ ಇರುವುದಿಲ್ಲ, ಅದನ್ನು ಚೆನ್ನಾಗಿ ತಿಳಿದುಕೋ ಮೂರ್ಖ.
ಮೂರ್ಖನನ್ನು ಉಚ್ಚರಿಸಿದರೆ ಹಚ್ಚಿ ಬಿಡುವರಿಗೆ ಶೀಲಕ್ಕೆ ಬೆಂಕಿ. ನಾನು ನಾಗೇಂದ್ರ, ನಿನ್ ಬೆಂಕಿ ಹಚ್ಚಿ ನಿನ್ನ ಕೆಣಕಲು ಬಂದಿರುವಲ್ಲ ನಾನು.
ಆಹಾ.
ಬೆಂಕಿ ಹಚ್ಚು ಆ ನಿನ್ನ ಅರಮನೆಗೆ. ನಿನ್ನ ಅರಮನೆಗಿಂತ ನನ್ನ ಗುಡಿಸಲ್ವೇ ಎಷ್ಟೋ ಲೇಸಾಗಿದೆ. ಸುಮ್ಮನೆ ಹಠ ಮಾಡದೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಎಲ್ಲಿಂದ ಹೊರಟು ಹೋಗ್ಬಿಡು.
ಸುಮ್ಮನೆ ಹಠ ಮಾಡಬೇಡ ಕಾವೇರಿ. ಬಡತನ ಜೊತೆ ಕಷ್ಟಪಟ್ಟು ಬಾಳೋದಕ್ಕಿಂತ ನನ್ನ ಜೊತೆ ಹಾಯಾಗಿರೋ ನನ್ನ ಅಂದದ ಅರಮನೆಯಲ್ಲಿ
ಬೆಂಕಿ ಹಾಕು ಆ ನಿನ್ನ ಅರಮನೆಗೆ. ನಿನ್ನ ಅರಮನೆಗಿಂತ ನನ್ನ ಗುಡಿಸಲ್ವೇ ಎಷ್ಟೋ ಲೇಸಾಗಿದೆ. ನಿನ್ನನ್ನು ಮಟ್ಟ ಹಾಕಲು ಆ ನನ್ನ ಮೈದುನರು ಬಂದೇ ಬರುತ್ತಾರೆ, ಎಚ್ಚರವಾಗಿರ್ಲಿ.
ಆ ನಿನ್ನ ಮೈದಾನರು ನನ್ನನ್ನು ಏನು ಮಾಡೋದಿಲ್ಲ.
ಅದೇ ಒಡ ಹುಟ್ಟಿದ ತಂಗಿ ನಾನು ಅಂತ ತಿಳಿದು ಸುಮ್ಮನೆ ನೀವಿಲ್ಲಿಂದ ಹೊರಟು ಹೋಗ್ಬಿಡಿ.
ಹೊರಟು ಹೋಗಲು ಬಂದಲ್ಲ ಕಾವೇರಿ.
ಆಜಿ ನಿನ್ನ ವಜ್ರದ ತಟ್ಟೆಗೆ ಆಸೆ ಬೀಳುವ ಸೂಳೆ ನಾನು ಅಂತ ತಿಳಿದುಕೊಂಡ್ರವಯ್ಯ. ನೋಡು, ಸತ್ಯವನ ಸಾವಿತ್ರಿ ನಾಡಿನ ಮಗಳು ನಾನಿದ್ದೀನಿ.
ಆ ಸತ್ಯವಾನ ಸಾವಿನನ್ನು ಯಮದ ಯಮ ಯಮಲೋಕಿಗೆ ಒಯ್ಯುವ ಯಮಧರ್ಮ ನಾನಾದರೆ
ಆ ಯಮನೊಂದಿಗೆ ಹೋರಾಡಿ ಮತ್ತೆ ತನ್ನ ಮುತ್ತೈದೆತನ ಪಡೆದುಕೊಂಡಳು ಆ ಸತಿ ಸಾವಿತ್ರಿ. ಅದೇ ರೀತಿಯಾಗಿ ನಿನ್ನನ್ನು ಸರ್ವನಾಶ ಮಾಡಲು ಪುಂಡ ಪ್ರಚಂಡರಂತೆ ನನ್ನ ಮೈದುನರು ಇದ್ದಾರೆ.
ಆ ಪುಂಡ ಪ್ರಚಂಡರಂತ ನಿನ್ನ ಮೈದಾನವು ನನ್ನ ಏನು ಮಾಡೋಕ್ಕೂ ಸಾಧ್ಯವಿಲ್ಲ.
ಒಂಟಿ ಹೆಣ್ಣಿನ ಮೇಲೆ ಈ ನಿನ್ನ ಸೂರತನವನ್ನು ತೋರಿಸ್ತಾ ಇದೆಯಲ್ಲ, ನೀನು ಒಬ್ಬ ಗಂಡಸರೇನು? ಥೂ ಷಂಡ!
ಏ ಕಾವೇರಿ, ನೀನು ಒಪ್ಪಿಕೊಂಡರೆ ಸರಿ, ಇಲ್ಲವಾದರೆ ರಾವಣ ಸೀತೆಯನ್ನು ಹೊತ್ತಿ ಒಯ್ದಂತೆ ನಾನು ನಿನಗೆ ಹೊತ್ತಿ ಒಯ್ಬೇಕಾಗತ್ತದೆ. ಎಚ್ಚರ.
ಆ ರಾಮನನ್ನು ಸೆದೆ ಬಿಡಲು ಶ್ರೀರಾಮನ ಭಕ್ತನಾದ ಪರಶಿವನ ಹನುಮ ಓಡಿ ಬರಲಿಲ್ಲವೇ? ಆದ್ರಂತೆ ನಿನ್ನ ಹಾಗೂ ನಿನ್ನ ಮನೆತನವನ್ನು ಸುಟ್ಟು ಹಾಕಲು ಆ ನನ್ನ ಮೈದನರು ಬಂದೇ ಬರ್ತಾರೆ, ಎಚ್ಚರವಾಗಿರ್ಲಿ.
ಅವನು ದ್ವಾಪರ ಯುಗದ ರಾವಣ, ಇವನು ಈ ಕಲಿಯುಗದ ರಾವಣ. ಈ ರಾವಣ ಸೋಲ್ಸಕ್ಕೂ ಯಾರಿಗೂ ಸಾಧ್ಯ ಇಲ್ಲ.
ನೋಡು ನಾಗೇಂದ್ರ, ನನ್ನ ಗಂಡನಿಗೆ ನಾನು ಬುತ್ತಿ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಸುಮ್ಮನೆ ನನ್ನ ಪಾಡಿಗೆ ನನಗೆ ದಾರಿ ಬಿಟ್ಬಿಡು.
ಆ ಆ ಬುತ್ತಿಯಲ್ಲಿರುವ ಊಟನ ಅವನಿಗೆ ಕೊಡು, ಆದ್ರೆ ನಿನ್ನ ಮೈಯಲ್ಲಿ ತುಂಬಿರುವ ಈ ಅಂಗಗಳನ್ನು ನನ್ನನ್ನು.
ಎಲೇ ಗಾಂಡು, ಅವಳನ್ನು ಕೈ ಬಿಡು ಮೊದಲು.
ಏ ನನ್ನ ಕೆಲಸ ಗಡ್ಡೆ ಬಂದು ನೀ ಯಾವಲೇ?
ತಿಳ್ಕೊರೋ ಕತ್ತೆ.
ನಾನು ಯಾರಂತ ನಿನಗೆ ಗೊತ್ತಿಲ್ಲ. ಏಂದ್ರ ಸುರೇಂದ್ರ ದೇವೇಂದ್ರ ಗಂಡ ಈ ನಾಗೇಂದ್ರ.
ಆಹಾ!
ನಿಮ್ಮ ನಾಗೇಂದ್ರಗಳಿಗಾಗಿ ಗರುಡನಾಗಿ ಹುಟ್ಟು ಬಂದು ನಿಮ್ಮಂದ್ರಿಗೆ ಈ ಮಂಜುನಾಗೆ ನಿನ್ನ ಮುಂದೆ ಬಂದು ನಿಂತಿದ್ದಾನೆ.
ಹತ್ ಹತ್ ಹತ್
ನಾನು ಇವಳನ್ನ ಬಲಾತ್ಕರಿಸಿದ್ದರೆ ನೀನು ಒಂದು ಕಾಪಾಡೋದು ಕಾಪಾಡೋದಿಲ್ಲ. ಸುಮ್ಮನೆ ಹೊರಟು ಹೋಗ ಇಲ್ಲಿಂದ.
ಏನು ನನಗೆ ಹೊಂಟು ಹೋಗತ್ತೀಯ? ನಿನ್ನ ತಾಯಿನ ಯಾವನಾದ್ರೂ ಸೀರೆ ಹಿಡ್ದೆ, ನಿನ್ನ ತಾಯಿನ ಯಾವನಾದ್ರೆ ಹೀಗೆ ನಡು ರಸ್ತೆಲ್ಲ ಸೀರೆ ಹಿಡ್ದೆ ಆದರೆ ಅದನ್ನೇ ನೋಡಿ ನೀನು ಸುಮ್ಮ ಹೋಗ್ತಿರುವ.
ಏ ಮಂಜ,
ಕಿಚ್ಕಾಡ್ಬೇಡಲ್ಲಿ, ಕಿಚ್ಕಾಡ್ಬೇಡ. ಇವಳೇ ನನ್ನ ಅತ್ತಿಗೆ, ಇವಳನ್ನು ಬಲಾತ್ಕರಿಸಿ ಬಂದವಳ ನಿನ್ನನ್ನ ಕತ್ತರಿಸ್ಬಿಡ್ತೀನಿ ನೋಡಿ.
ನಿಲ್ಲು ಮಂಜು, ಅವನಿಗೆ ಏನಾದ್ರೂ ನೀನ್ ಮಾಡಿದ್ರೆ ನಿನಗೆ ನನ್ನ ಮೇಲೆ ಆಣೆಯಾಗಿದೆ.
ಅತ್ತಿಗೆ, ಏನ್ ಮಾಡ್ತಿರೋ ನೀವು? ನಿಮ್ಮ ಆಣಿನ ತೆಗೆದುಕೋ ಹಿಂದಕ್ಕೆ. ಇವನನ್ನು ರುಂಡವನ್ನು ತೆಗೆದು ಇವನು ದೇಹನ ಸುಂದು ಕಾಗಿಗೆ ಹಂಚಿ ಬಿಡ್ತೀನಿ. ಅಂದಲೇ ನನ್ನ ಆತ್ಮಕ್ಕೆ ಶಾಂತಿ.
ಹೌದು ಮೈದುನ, ಇದೊಂದು ಸಾರಿ ಇದೊಂದು ಬೀದಿ ನಾಯಿ ಅಂತ ತಿಳಿದು ಜೀವದಾನ ಮಾಡೋಣ. ಏ ನಾಗೇಂದ್ರ, ಈಗಲಾದ್ರೂ ಅರ್ಥ ಆಗಿರ್ಬೇಕಲ್ಲ ಈ ನನ್ನ ಮೈದುನ ಪೌರುಷ ಎಂತದ್ದು ಅಂತ. ಏನೋ ಏನ್ ಹಾಗೆ ನೋಡ್ತಾ ಇದ್ಯಾ? ಸುಮ್ನೆ ಹೊರಟು ಹೋಗು ಇಲ್ಲಿಂದ.
ನೋಡ್ಕೊಳತ್ತೇನೆ.
ಧಗ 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 ಉರಿಯುತ್ತಿದೆ ಉರಿಯುತ್ತಿದೆ.
ಹೋಗಲೇ ಬೋಳಿ ಮಗನ, ಹೋಗು. ಇಲ್ಲಿದೆ ಹೊಂಟೆ ಹೋಗು. ಅತ್ತಿಗೆ ನಡ್ರಿ ಹೋಗೋನು.
ನಿಮ್ಮ ಅಣ್ಣನವರಿಗೆ ಬುತ್ತಿ ತೆಗೆದುಕೊಂಡು ಹೋಗ್ತಾ ಇದ್ದೆಪ್ಪ, ಬಾ ಹೋಗೋಣ.
ಆಮೇಲೆ.